ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಇಂಡಿಯಾ ಲಿಟರೇಸಿ ಪ್ರಾಜೆಕ್ಟ್ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಶಾಲಾ ಪೂರ್ವ ಶಿಕ್ಷಣ ಚಟುವಟಿಕೆ ಮತ್ತು ಮಕ್ಕಳ ಶುಚಿತ್ವ ಕುರಿತು 2 ದಿನದ ಕಾರ್ಯಕ್ರಮವನ್ನು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯಾದ ರಾಜು ನಾಯ್ಕ ಉದ್ಘಾಟಿಸಿ ಮಾತನಾಡಿದರು. ಶಾಲಾ ಪೂರ್ವ ಶಿಕ್ಷಣದಲ್ಲಿ ಮಹತ್ವ ಮತ್ತು ಸ್ಪರ್ಧಾತ್ಮಕ ಸಮಾಜದಲ್ಲಿ ನಾವೆಲ್ಲರೂ ಒಟ್ಟಾಗಿ ಮಕ್ಕಳನ್ನು ಶಾಲಾ ಪೂರ್ವ ಬಲವರ್ಧನೆಗೆ ಶ್ರಮಿಸಬೇಕು ಹಾಗೂ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳ ಶಿಕ್ಷಣ ಮತ್ತು ಶುಚಿತ್ವ ಆರೈಕೆ ಮಾಡುವಂಥ ಸಹಾಯಕರ ಕೆಲಸ ಬಹಳ ಮಹತ್ವದ್ದಾಗಿದೆ ಎಂದು ಹೇಳಿದರು. ಇಂಡಿಯಾ ಲಿಟ್ರಸಿ ಪ್ರಾಜೆಕ್ಟ್ ಸಂಸ್ಥೆ ಆಯ್ಕೆಯಾದ 70 ಕೇಂದ್ರಗಳಿಗೆ 100ಕ್ಕೆ ಹೆಚ್ಚು ಆಟಿಕೆಗಳು ಕಿಟ್ಟು ಅನಾವರಣಗೊಳಿಸಿ ಅವುಗಳ ಉಪಯೋಗ ತಿಳಿಸಿದರು. ಕಲಿಕೆ ಸಾಮಗ್ರಿಗಳು ಉತ್ತಮವಾದವು ಎಂದು ಪ್ರಶಂಸಿಸಿದರು. ತರಬೇತುದಾರರ ಮಲ್ಲಿಕಾರ್ಜುನಯ್ಯ, ಐಎಲ್ಪಿ ತಂಡದ ಸದಸ್ಯರಾದ ಮರಿಪಾಲಯ್ಯ, ಗೌರಿ, ಮಾರುತಿ, ಮಲ್ಲಿಕಾರ್ಜುನ್, ಮಂಜುನಾಥ್, ಮಂಗಳಮ್ಮ ಇತರರು ಭಾಗಿಯಾಗಿದ್ದರು.